Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಸಂಕ್ರಾಂತಿ ಹಬ್ಬದ ಒಂದು ಚಿಕ್ಕ ವಿಡಿಯೋ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬ ಹೇಗೆ ಆಚರಿಸ್ತು ಅನ್ನೋದನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಸಂಕ್ರಾಂತಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ತುಂಬ ಖುಷಿ. ಯಾಕೆ ಅಂದರೆ ಎಳ್ಳು ಬೆಲ್ಲ ಬೀರೋದು. ನಮ್ಮನೇಲೂ ನನ್ನ ಮಗಳಿದ್ದಾಳೆ, ಅವಳಿಗೂ ಈ ಹಬ್ಬ ಅಂದರೆ ತುಂಬ ಖುಷಿ. ನನಗಿಂತ ಅವಳೇ ಈ ಹಬ್ಬಕ್ಕೆ ತಯಾರಿ ಜಾಸ್ತಿ ಮಾಡ್ಕೊಂಡ್ಳು. ಅದನ್ನು ಹೇಗೆ ಮಾಡ್ಕೊಂಡ್ಳು ಅನ್ನೋದನ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ. ನಾನು ಹಬ್ಬದ ಹಿಂದಿನ ದಿನ ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡಿಟ್ಟೆ. ನೋಡಿ, ಅವಳು ಎಳ್ಳು ಬೆಲ್ಲನ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ ಅವಳೇನೆ. ನೋಡಿ, ಪ್ಲಾಸ್ಟಿಕ್ ಪೇಪರ್ ಬಳಸಬಾರ್ದು ಅಂದ್ಬಿಟ್ಟು ನೋಡಿ, ಪೇಪರ್ ಲೋಟ ಬರುತ್ತಲ್ಲ, ನೀರಿನ ಲೋಟ, ಅದರಲ್ಲಿ ಎಳ್ಳು ಬೆಲ್ಲ ಹಾಕೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದಾಳೆ. ಅದನ್ನು ಹೇಗೆ ಮಾಡ್ತಾಳೆ ಅನ್ನೋದನ್ನ ಹಾಗೆ ನೋಡಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಪ್ಲಾಸ್ಟಿಕ್ ಬಳಸಬಾರ್ದು ಅಂದ್ಬಿಟ್ಟು ಈ ಥರ ಲೋಟದ ಮೇಲೆ ಶುಭಾಶಯ ಬರೆದ್ಬಿಟ್ಟು ಅದನ್ನು ಡೆಕೋರೇಷನ್ ಮಾಡ್ಕೊಂಡ್ಲು, ಫ್ಲವರೆಲ್ಲ ಬರೆದು. ನೋಡಿ, ಈ ಥರ ಕಟ್ ಮಾಡಿಕೊಂಡು ಅದನ್ನು ಅದಕ್ಕೆ ಎಳ್ಳು ಬೆಲ್ಲ ತುಂಬಿ ಅದನ್ನು ಬ್ಯಾಗ್ ಥರ ರೆಡಿ ಮಾಡ್ತಾಳೆ. ನೋಡಿ, ಎಳ್ಳು ಬೆಲ್ಲ ಹಾಕ್ಕೊಂಡ್ಲು. ಹಾಕ್ಕೊಂಡು ನೋಡಿ, ಈ ಥರ ಫೋಲ್ಡ್ ಮಾಡಿ ಅದನ್ನು ಪೇಪರು ಏನು ಮೇಲ್ಗಡೆ ಲೋಟ ಕಟ್ ಮಾಡಿರ್ತೀವೋ ಅದರಲ್ಲೇ ಬ್ಯಾಗ್ ಥರ ಹ್ಯಾಂಡ್ಲು ಥರ ನೋಡಿ ರೆಡಿ ಮಾಡ್ತಾಯಿದ್ದಾಳೆ. ಈ ಹಬ್ಬ ಅಂದರೆ ಹೆಣ್ಮಕ್ಳಿಗೆ, ಏಕೆಂದರೆ ಎಳ್ಳು ಬೆಲ್ಲ ಬೀರೋಕ್ಕೆ ರೆಡಿಯಾಗಿ ಹೋಗ್ತಾರಲ್ಲ, ಅವ್ರಿಗೆ ಹೆಣ್ಮಕ್ಳಿಗೆ ತುಂಬ ಖುಷಿ. ನೋಡಿ, ನಾನೇ ರೆಡಿ ಮಾಡ್ಕೊತೀನಿ ಅಂದ್ಬಿಟ್ಟು ಈ ಸತಿ ಎಲ್ಲ ಅವಳೇ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ. ನೋಡಿ, ಈ ಥರ ಎಲ್ಲ ರೆಡಿ ಮಾಡ್ಕೊಂಡ್ಲು. ಎಲ್ಲ ನೈಟ್ ರೆಡಿ ಮಾಡಿಟ್ಲು. ಮತ್ತು ಬೆಳಗ್ಗೆ ನೋಡಿ, ನನಗಿಂತ ಅವಳೇ ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಚೆನ್ನಾಗಿ ಬಿಡಿಸ್ತಾಳೆ. ಅವಳೇ ಎದ್ದು ಬೆಳಗ್ಗೆ ಬೇಗ ಎದ್ದು ನಾನು ದೇವ್ರ ಪೂಜೆಗೆಲ್ಲ ಒಳಗಡೆ ರೆಡಿ ಮಾಡ್ಕೊತೀನಮ್ಮ ಅಂದೆ. ಅಷ್ಟೊತ್ತಿಗೆ ಅವಳು ನೋಡಿ ಬಾಗಿಲಿಗೆಲ್ಲ ಅವಳೇ ರಂಗೋಲಿ ಹಾಕಿ ಬಣ್ಣ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದಾಳೆ. ಹಾಗೆ ನೋಡಿ ಹೇಗೆ ರೆಡಿ ಮಾಡ್ತಾಳೆ, ಹೇಗೆ ರಂಗೋಲಿ ಹಾಕ್ತಾಳೆ ಅನ್ನೋದನ್ನ. ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾಳೆ.
ನೋಡಿ, ರಂಗೋಲಿ ಎಲ್ಲ ಹಾಕಿ ಬಣ್ಣ ಎಲ್ಲ ತುಂಬಿ ಎಲ್ಲ ರೆಡಿ ಮಾಡಿದ್ಲು. ನೋಡಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಕೂಡ ಬಾಗಿಲೆಲ್ಲ ಬರೆದು ರೆಡಿ ಮಾಡಿದ್ಲು. ನಾನು ಅಷ್ಟೊತ್ತಿಗೆ ಒಳಗಡೆ ಪೂಜೆಗೆ ಮತ್ತು ನೈವೇದ್ಯಕ್ಕೆಲ್ಲ ಪೊಂಗಲೆಲ್ಲ ಮಾಡಿ ರೆಡಿ ಮಾಡ್ಕೊಂಡೆ. ಕಡಲೆಕಾಯಿ, ಗೆಣಸು, ಈ ಹಬ್ಬ ಅಂದರೆ ಕಡಲೆಕಾಯಿ ಗೆಣಸು ಎಲ್ಲ ತಂದು ಬೇಯಿಸ್ತೀವಲ್ವ, ಎಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡ್ಕೊಂಡೆ ನಾನು ಪೂಜೆಗೆ. ಅಷ್ಟರಲ್ಲಿ ಅವಳು ಹೊರಗಡೆ ಬಾಗಿಲು ರಂಗೋಲಿ ಹಾಕಿ ನೋಡಿ ಈ ಥರ ಎಲ್ಲ ರೆಡಿ ಮಾಡ್ಕೊಂಡ್ಳು. ನಾನು ಅಷ್ಟೊತ್ತಿಗೆ ಪೂಜೆಗೆಲ್ಲ ರೆಡಿ ಮಾಡಿದೆ. ನೋಡಿ, ಎಲ್ಲ ಆಯಿತು. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಇನ್ನು ಊರಿಗೆ ಹೊರಡಬೇಕಾಗಿತ್ತು. ನಾವು ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಮನೆಯಲ್ಲಿ ಎಲ್ಲ ಇಲ್ಲಿ ಪೂಜೆ ಮುಗಿಸಿ ಊರಿಗೆ ಹೋಗ್ತೀವಿ. ಇಲ್ಲಿ ಮನೇಲಿ ಪೂಜೆ ಮುಗಿಸಿ ಊರಿಗೆ ಹೊರಟು. ಊರಿಗೆ ಹೋಗಿ ಊರಿನಲ್ಲೂ ಕೂಡ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು, ನಾನು ಅದು ಯಾವುದೂ ವೀಡಿಯೋನ ಮಾಡ್ಕೊಳ್ಳಿಲ್ಲ. ಊರಿಗೆ ಹೋಗಿದ್ದಿಲ್ಲ, ಬರೀ ದೇವಸ್ಥಾನದ್ದು ದೇವ್ರದ್ದು ಫೋಟೋ ತಕ್ಕೊಂಡಿದ್ದೆ. ಇನ್ನು ಬಂದು ಎಳ್ಳು ಬೆಲ್ಲ ಬೀರೋಕ್ಕೆ ಎಲ್ಲ ಮತ್ತೆ ಅವಳೇ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಮಾಡ್ಕೊತಾ ಇದ್ದಾಳೆ. ನೋಡಿ, ಎಲ್ಲ ಪ್ಯಾಕ್ ಮಾಡ್ತಾಯಿದ್ದಾಳೆ. ಎಲೆ ಅಡಿಕೆ, ಬಾಳೆಹಣ್ಣು, ಕಬ್ಬು ಎಲ್ಲ, ಎಳ್ಳು ಬೆಲ್ಲ ಎಲ್ಲ ಕವರ್ಗೆ ಹಾಕಿ ಪ್ಯಾಕ್ ಮಾಡ್ತಾಯಿದ್ದಾಳೆ. ಕೈಲಿ ಹಾಗೆ ತಟ್ಟೆನಲ್ಲಿ ಇಟ್ಕೊಂಡು ಹೋದರೆ ಯಾಕೆ ಲಂಗ ದಾವಣಿ ಹಾಕಿರ್ತಾರೆ, ಬೀಳಿಸೋ ಚಾನ್ಸ್ ಇರುತ್ತೆ, ಬಿದ್ದೋಗ್ಬಿಡುತ್ತೆ ಅಂದ್ಬಿಟ್ಟು ಈ ಥರ ಕವರ್ಗೆ ಪ್ಯಾಕ್ ಮಾಡಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಅವಳೇ ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದಾಳೆ. ನೋಡಿ, ಅವ್ರಿಗೆ ಖುಷಿ ಹೆಣ್ಮಕ್ಳುಗಳಿಗೆ. ನೋಡಿ, ನನ್ನ ಮಗಳು ಈ ಥರ ಎಲ್ಲ ಹಬ್ಬದ್ದು ತಯಾರಿ ಮಾಡಿರೋದು ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ಏನು ಅನ್ನಿಸ್ತು ನಿಮ್ಮ ಅಭಿಪ್ರಾಯನ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡ್ಲು. ನೋಡಿ, ಹೋಗ್ತಾ ಇದ್ದಾಳೆ ಎಳ್ಳು ಬೆಲ್ಲ ಬೀರಕ್ಕೆ. ನೋಡಿ, ಇದು ಇವತ್ತಿನ ನಮ್ಮ ಸಂಕ್ರಾಂತಿ ಹಬ್ಬದ ನಮ್ಮ ಮನೆಯ ಒಂದು ಹಬ್ಬದ vlog ಆಗಿತ್ತು. ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.